ನೋಡದೆ ಬರೆದಿಟ್ಟುಗಳಿ ಯಾವ ಯಾವ satish jarkiholi ಪಾಪ ಅವರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ? ಅವ್ರಿಗೆ ಏನು ಗೊತ್ತಿದೆ? ಅವ್ರಿಗೆಲ್ಲ ಅವ್ರಿಗೆ ಏನು ಗೊತ್ತಿದೆ? ಬಾಯಿ ಚಪ್ಪಲಿಕ್ಕೆ ಮಾತಾಡ್ತವೆ ಅವರೆಲ್ಲ ಮಂತ್ರಿಗಳ. ಏನು ಹ್ಯಾಕ್ ಮಾಡ್ತಾರೆ? ನಿಮ್ಮ ಯೋಗ್ಯತೆಗೆ ನಿಮ್ಮ ಸರ್ವರ್ನ ಸ್ಟ್ರೆಂಥನ್ ಮಾಡ್ಕೊಳ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ಕೊಳ್ಳದೆ, ಇದೆಲ್ಲ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ಸೇವಾ ಸಿಂಧುಗೆ ಅರ್ಜಿ ಹಾಕೊಳ್ಳಿ ಅಂತ ಹೇಳಿದ್ಮೇಲೆ ನಿಮ್ಮ ಸರ್ವರ್ನ ಸ್ಟ್ರೆಂಥನ್ ಮಾಡಬೇಕಾಗಿ ನಿಮ್ಮ ಜವಾಬ್ದಾರಿ. ಅವ್ರು ಯಾರೋ ಹ್ಯಾಕ್ ಮಾಡೋದಂತೆ, ಇವ್ರು ಯಾರೋ ಹ್ಯಾಕ್ ಮಾಡೋದಂತೆ ಅಂತ ಹೇಳಿ ಈ ಸಬೂಬೆಲ್ಲ ಕೊಡಬೇಕಾಗಿರೋದಿಲ್ಲ.
ಡ್ಯಾಮೇಜ್ ಕಂಟ್ರೋಲ್ ಮುಂದಾಗಿದ್ದಾರೆ ಅವ್ರದ್ದು ಅಂತ.
ಇದು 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 ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು, ಅವ್ರು ಮಾಡಿರ್ತಕ್ಕಂಥ ಜನತೆ ಮುಂದೆ ಸುಳ್ಳು ಘೋಷಣೆ, ಭರವಸೆ, ಅದನ್ನು ಈಡೇರಿಸ್ತಕ್ಕಂಥದ್ದು ಅವ್ರ ಕೈನಲ್ಲಿ. ಮುಂದಿನ ದಿನಗಳು ಯಾವ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ ಅಂದ್ರೆ ಈಗ ಅರಿವಾಗ್ತಾ ಇದೆ. ಚುನಾವಣೆಯಲ್ಲಿ ಮತ ಪಡಿಬೇಕಾದ್ರೆ ಹೇಳಿದ್ರು, ಈಗ ಅದರ ಅರಿವು ಗೊತ್ತಾಗ್ತಾ ಇದೆ, ಅದರ ವ್ಯಾಲ್ಯೂ.
ನೀವು ಮುಖ್ಯಮಂತ್ರಿ
ನೋಡದೆ ಬರೆದಿಟ್ಟುಗಳಿ ಯಾವ ಯಾವ satish jarkiholi ಪಾಪ ಅವರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ? ಅವ್ರಿಗೆ ಏನು ಗೊತ್ತಿದೆ? ಅವ್ರಿಗೆಲ್ಲ ಅವ್ರಿಗೆ ಏನು ಗೊತ್ತಿದೆ? ಬಾಯಿ ಚಪ್ಪಲಿಕ್ಕೆ ಮಾತಾಡ್ತವೆ ಅವರೆಲ್ಲ ಮಂತ್ರಿಗಳ. ಏನು ಹ್ಯಾಕ್ ಮಾಡ್ತಾರೆ? ನಿಮ್ಮ ಯೋಗ್ಯತೆಗೆ ನಿಮ್ಮ ಸರ್ವರ್ನ ಸ್ಟ್ರೆಂಥನ್ ಮಾಡ್ಕೊಳ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ಕೊಳ್ಳದೆ, ಇದೆಲ್ಲ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ಸೇವಾ ಸಿಂಧುಗೆ ಅರ್ಜಿ ಹಾಕೊಳ್ಳಿ ಅಂತ ಹೇಳಿದ್ಮೇಲೆ ನಿಮ್ಮ ಸರ್ವರ್ನ ಸ್ಟ್ರೆಂಥನ್ ಮಾಡಬೇಕಾಗಿ ನಿಮ್ಮ ಜವಾಬ್ದಾರಿ. ಅವ್ರು ಯಾರೋ ಹ್ಯಾಕ್ ಮಾಡೋದಂತೆ, ಇವ್ರು ಯಾರೋ ಹ್ಯಾಕ್ ಮಾಡೋದಂತೆ ಅಂತ ಹೇಳಿ ಈ ಸಬೂಬೆಲ್ಲ ಕೊಡಬೇಕಾಗಿರೋದಿಲ್ಲ.
ಡ್ಯಾಮೇಜ್ ಕಂಟ್ರೋಲ್ ಮುಂದಾಗಿದ್ದಾರೆ ಅವ್ರದ್ದು ಅಂತ.
ಇದು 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 ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು, ಅವ್ರು ಮಾಡಿರ್ತಕ್ಕಂಥ ಜನತೆ ಮುಂದೆ ಸುಳ್ಳು ಘೋಷಣೆ, ಭರವಸೆ, ಅದನ್ನು ಈಡೇರಿಸ್ತಕ್ಕಂಥದ್ದು ಅವ್ರ ಕೈನಲ್ಲಿ. ಮುಂದಿನ ದಿನಗಳು ಯಾವ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ ಅಂದ್ರೆ ಈಗ ಅರಿವಾಗ್ತಾ ಇದೆ. ಚುನಾವಣೆಯಲ್ಲಿ ಮತ ಪಡಿಬೇಕಾದ್ರೆ ಹೇಳಿದ್ರು, ಈಗ ಅದರ ಅರಿವು ಗೊತ್ತಾಗ್ತಾ ಇದೆ, ಅದರ ವ್ಯಾಲ್ಯೂ.
ನೀವು ಮುಖ್ಯಮಂತ್ರಿ
ನೋಡದೆ ಬರೆದಿಟ್ಟುಗಳಿ ಯಾವ ಯಾವ satish jarkiholi ಪಾಪ ಅವರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ? ಅವ್ರಿಗೆ ಏನು ಗೊತ್ತಿದೆ? ಅವ್ರಿಗೆಲ್ಲ ಅವ್ರಿಗೆ ಏನು ಗೊತ್ತಿದೆ? ಬಾಯಿ ಚಪ್ಪಲಿಕ್ಕೆ ಮಾತಾಡ್ತವೆ ಅವರೆಲ್ಲ ಮಂತ್ರಿಗಳ. ಏನು ಹ್ಯಾಕ್ ಮಾಡ್ತಾರೆ? ನಿಮ್ಮ ಯೋಗ್ಯತೆಗೆ ನಿಮ್ಮ ಸರ್ವರ್ನ ಸ್ಟ್ರೆಂಥನ್ ಮಾಡ್ಕೊಳ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ಕೊಳ್ಳದೆ, ಇದೆಲ್ಲ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ಸೇವಾ ಸಿಂಧುಗೆ ಅರ್ಜಿ ಹಾಕೊಳ್ಳಿ ಅಂತ ಹೇಳಿದ್ಮೇಲೆ ನಿಮ್ಮ ಸರ್ವರ್ನ ಸ್ಟ್ರೆಂಥನ್ ಮಾಡಬೇಕಾಗಿ ನಿಮ್ಮ ಜವಾಬ್ದಾರಿ. ಅವ್ರು ಯಾರೋ ಹ್ಯಾಕ್ ಮಾಡೋದಂತೆ, ಇವ್ರು ಯಾರೋ ಹ್ಯಾಕ್ ಮಾಡೋದಂತೆ ಅಂತ ಹೇಳಿ ಈ ಸಬೂಬೆಲ್ಲ ಕೊಡಬೇಕಾಗಿರೋದಿಲ್ಲ.
ಡ್ಯಾಮೇಜ್ ಕಂಟ್ರೋಲ್ ಮುಂದಾಗಿದ್ದಾರೆ ಅವ್ರದ್ದು ಅಂತ.
ಇದು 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 ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು, ಅವ್ರು ಮಾಡಿರ್ತಕ್ಕಂಥ ಜನತೆ ಮುಂದೆ ಸುಳ್ಳು ಘೋಷಣೆ, ಭರವಸೆ, ಅದನ್ನು ಈಡೇರಿಸ್ತಕ್ಕಂಥದ್ದು ಅವ್ರ ಕೈನಲ್ಲಿ. ಮುಂದಿನ ದಿನಗಳು ಯಾವ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ ಅಂದ್ರೆ ಈಗ ಅರಿವಾಗ್ತಾ ಇದೆ. ಚುನಾವಣೆಯಲ್ಲಿ ಮತ ಪಡಿಬೇಕಾದ್ರೆ ಹೇಳಿದ್ರು, ಈಗ ಅದರ ಅರಿವು ಗೊತ್ತಾಗ್ತಾ ಇದೆ, ಅದರ ವ್ಯಾಲ್ಯೂ.
ನೀವು ಮುಖ್ಯಮಂತ್ರಿ
ನೋಡದೆ ಬರೆದಿಟ್ಟುಗಳಿ ಯಾವ ಯಾವ satish jarkiholi ಪಾಪ ಅವರ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ? ಅವ್ರಿಗೆ ಏನು ಗೊತ್ತಿದೆ? ಅವ್ರಿಗೆಲ್ಲ ಅವ್ರಿಗೆ ಏನು ಗೊತ್ತಿದೆ? ಬಾಯಿ ಚಪ್ಪಲಿಕ್ಕೆ ಮಾತಾಡ್ತವೆ ಅವರೆಲ್ಲ ಮಂತ್ರಿಗಳ.
ಏನು ಹ್ಯಾಕ್ ಮಾಡ್ತಾರೆ? ನಿಮ್ಮ ಯೋಗ್ಯತೆಗೆ ನಿಮ್ಮ ಸರ್ವರ್ನ ಸ್ಟ್ರೆಂಥನ್ ಮಾಡ್ಕೊಳ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ಕೊಳ್ಳದೆ, ಇದೆಲ್ಲ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ಮೇಲೆ ಸೇವಾ ಸಿಂಧುಗೆ ಅರ್ಜಿ ಹಾಕೊಳ್ಳಿ ಅಂತ ಹೇಳಿದ್ಮೇಲೆ ನಿಮ್ಮ ಸರ್ವರ್ನ ಸ್ಟ್ರೆಂಥನ್ ಮಾಡಬೇಕಾಗಿ ನಿಮ್ಮ ಜವಾಬ್ದಾರಿ. ಅವ್ರು ಯಾರೋ ಹ್ಯಾಕ್ ಮಾಡೋದಂತೆ, ಇವ್ರು ಯಾರೋ ಹ್ಯಾಕ್ ಮಾಡೋದಂತೆ ಅಂತ ಹೇಳಿ ಈ ಸಬೂಬೆಲ್ಲ ಕೊಡಬೇಕಾಗಿರೋದಿಲ್ಲ.
ಡ್ಯಾಮೇಜ್ ಕಂಟ್ರೋಲ್ ಮುಂದಾಗಿದ್ದಾರೆ ಅವ್ರದ್ದು ಅಂತ.
ಇದು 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 ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳು, ಅವ್ರು ಮಾಡಿರ್ತಕ್ಕಂಥ ಜನತೆ ಮುಂದೆ ಸುಳ್ಳು ಘೋಷಣೆ, ಭರವಸೆ, ಅದನ್ನು ಈಡೇರಿಸ್ತಕ್ಕಂಥದ್ದು ಅವ್ರ ಕೈನಲ್ಲಿ. ಮುಂದಿನ ದಿನಗಳು ಯಾವ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ ಅಂದ್ರೆ ಈಗ ಅರಿವಾಗ್ತಾ ಇದೆ.
ಸರ್, ನೀವು
ಚುನಾವಣೆಯಲ್ಲಿ ಮತ ಪಡಿಬೇಕಾದ್ರೆ ಹೇಳಿದ್ರು, ಈಗ ಅದರ ಅರಿವು ಗೊತ್ತಾಗ್ತಾ ಇದೆ, ಅದರ ವ್ಯಾಲ್ಯೂ.
ಸರ್, ನೀವು ಮುಖ್ಯಮಂತ್ರಿ.